ಇಂದು ಚುರಮುರಿಯಾ ಚಲನಚಿತ್ರ ಬಿಡುಗಡೆ.
ಮುಖ್ಯವಾಗಿ ಈ ಚಲನಚಿತ್ರದ ಥೀಮ್ ಏನೈತಿ?
ಸ್ಥಳೀಯ ಕಲಾವಿದರು, ಸಾಹಿತಿಗಳನ್ನೊಳಗೊಂಡ ಚರುಮುರಿಯಾ ಚಲನಚಿತ್ರ ದಿ.13 ಶುಕ್ರವಾರ ರಾಜ್ಯದಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಸಾಹಿತಿ, ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಡಾ.ಶಾರದಾ ಮುಳ್ಳೂರು ಹೇಳಿದರು. ರಮಾನಿವಾಸ ನಿರೀಕ್ಷಣಾ ಮಂದಿರಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಪ್ರಿಯಾ ಶಂಕರ ನಿಪ್ಪಾಣಿಯವರ ನಿರ್ದೇಶನದಲ್ಲಿ ಚಿತ್ರವು ಸಿದ್ಧಗೊಂಡಿದೆ. ಬೆಳಗಾಂವಿಯ ಸಾಹಿತಿ ನೀಲಗಂಗಾ ಚರಂತಿಮಠ ಅವರ ಕತೆಯನ್ನಾಧರಿಸಿದ ಚಿತ್ರವಾಗಿದ್ದು, ಪ್ರಮುಖ ಪಾತ್ರದಲ್ಲಿ ಚುರಮುರಿ ಮಾರುವನ ಪಾತ್ರದಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆ ಮಹದೇವ ಹಡಪದ ಹಾಗೂ ಡಾ.ಶಾರದಾ ಮುಳ್ಳೂರು ಕಾಣಿಸಿಕೊಂಡಿದ್ದಾರೆ. ಜೀವನದ ಕೊನೆಯ ದಿನಗಳಲ್ಲಿ ವಿಶ್ವದ ಹಿರಿಯ ಜೀವಗಳು ಅನುಭವಿಸುವ ತೊಂದರೆಯೇ ಕತೆಯ ಮುಖ್ಯ ಕಥಾವಸ್ತುವಾಗಿದ್ದು, ಹಿರಿಯರು ಹಾಗೂ ಯುವಕರಿಗೆ ಉತ್ತಮ ಸಂದೇಶವನ್ನು ಚಲನಚಿತ್ರದಲ್ಲಿ ನೀಡುವ ಪ್ರಯತ್ನವಾಗಿದೆ ಎಂದು ತಿಳಿಸಿದರು.
ಚಿತ್ರ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 40 ಚಿತ್ರಮಂದಿರಗಳಲ್ಲಿ ಇವತ್ತು ಅದು ನಾಳೆ ಬಿಡುಗಡೆ ಆಗಲಿದೆ. ವಿಶೇಷವಾಗಿ ಬಹಳಷ್ಟು ಹಿರಿಯ ನಮ್ಮ ಸಾಹಿತಿಗಳಾಗಿರ್ಬೋದು ಮತ್ತು ಈ ಚಿತ್ರ ಮಾಧ್ಯಮದಲ್ಲಿ ಇರ್ತಕ್ಕಂಥವ್ರು ಅಂದ್ರೆ ಬಹಳಷ್ಟು ಹಿರಿಯ ಏನು ಕಲಾವಿದರು ಈ ಒಂದು ಚಿತ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಪ್ರೋತ್ಸಾಹವನ್ನು ನೀಡಿ ಶುಭಾಶಯಗಳನ್ನು ತಿಳಿಸಿರ್ತಕ್ಕಂಥದ್ದನ್ನು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಮ್ಮ ಜಮಖಂಡಿ ಕ್ಷೇತ್ರ ಹೆಂಗಪ್ಪ ಅಂದ್ರೆ ಅಪ್ಪಾಲಾಲ್ ನದಾಫ್ ಅವ್ರನ್ನ ನಾವು ನೆನೆಸ್ಬೇಕಾಗ್ತದೆ. ಅಪ್ಪಾಲಾಲ್ ನದಾಫ್ ಅವರು ಜಮಖಂಡಿ ತಾಲೂಕಲ್ಲ, ಜಿಲ್ಲೆ ಅಲ್ಲ, ರಾಜ್ಯ ಅಲ್ಲ, ದಿಲ್ಲಿಯಲ್ಲಿ ಕೂಡ ಅವರು ಪ್ರದರ್ಶನ ಮಾಡಿರ್ತಕ್ಕಂಥ ನಿದರ್ಶನಗಳನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೂ ಮೀರಿ ಇವತ್ತು ನಮ್ಮ ಚುರುಮುರಿಯ ಚಿತ್ರ ಜಮಖಂಡಿಯಲ್ಲಿ ಸುವರ್ಣ ಥಿಯೇಟರ್ದಲ್ಲಿ ನಾಳೆ 13/6/2025ರಂದು ಬೆಳಿಗ್ಗೆ 11 ಗಂಟೆಗೆ ಮುಹೂರ್ತದೊಂದಿಗೆ, ಅಂದರೆ ಬೆಳಗ್ಗೆ ಪೂಜಾ ಕಾರ್ಯಕ್ರಮ ನೆರವೇರೋದ್ರ ಮೂಲಕ ವಿಶೇಷ ಗಣ್ಯಮಾನ್ಯರು ಅಲ್ಲಿ ಭಾಗವಹಿಸಿ ಆ ಒಂದು ಚಿತ್ರವನ್ನು ತೋರಿಸಲಿಕ್ಕೆ, ಬಿಡುಗಡೆ ಮಾಡಲಿಕ್ಕೆ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಏನಪ್ಪ ಅಂದರೆ, ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ವತಿಯಿಂದ ಇವತ್ತು ಈ ಚಿತ್ರದಲ್ಲಿ ಸಾಹಿತಿಗಳು ಭಾಗವಹಿಸಿದ್ದಾರೆ. ಹಾಗಾಗಿ ಜಮಖಂಡಿ ತಾಲೂಕಿನ ಎಲ್ಲ ಸಾಹಿತಿಗಳಾಗಿರ್ಬೋದು, ಸಾಹಿತ್ಯ ಆಸಕ್ತರಾಗಿರ್ಬೋದು, ಕನ್ನಡ ಅಭಿಮಾನಿಗಳಾಗಿರ್ಬೋದು, ಕಲಾವಿದರಾಗಿರ್ಬೋದು, ಕವಿಗಳಾಗಿರ್ಬೋದು, ಎಲ್ಲ ಕಲಾವಿದರು ತಾವೆಲ್ಲರೂ ಕೂಡ ಈ ಒಂದು ಚಿತ್ರವನ್ನು ನೋಡ್ರಿ, ಆನಂದಿಸ್ರಿ, ಜೊತೆಗೆ ಪ್ರೋತ್ಸಾಹವನ್ನು ಕೂಡ ಕೊಡ್ರಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದರೆ
ಜಮಖಂಡಿಯ ಸುವರ್ಣ ಚಿತ್ರಮಂದಿರದಲ್ಲಿ ಚುರುಮುರಿಯ ಅನ್ನುವಂಥ ಚಲನಚಿತ್ರ ತೆರೆ ಕಾಣ್ತಾ ಇದೆ. ಈ ಚುರುಮುರಿಯ ಚಲನಚಿತ್ರವನ್ನು ಸುಪ್ರಿಯಾ ನಿಪ್ಪಾಣಿಯವರು ನಿರ್ದೇಶನ ಮಾಡಿದ್ದಾರೆ ಮತ್ತು ಇದು ಕತೆ ಆಧಾರಿತ ಚಿತ್ರ. ಆ ಕಥೆಯನ್ನು ಜಮಖಂಡಿಯವರೇ ಆದಂಥ ಜಮಖಂಡಿಯ ಅಂಬಲಿ ಮನೆತನದ ಮಗಳಾದ ನೀಲ್ಗಂಗಾ ಚರಂತಿಮಠ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹ ನಿರ್ದೇಶಕರಾಗಿ ನಿವೃತ್ತರಾದಂಥವರು. ಅವರು ಬರೆದಂಥ ಕಥೆಯನ್ನು ಆಧರಿಸಿ ಈ ಚಲನಚಿತ್ರ ನಿರ್ಮಾಣ ಆಗಿದೆ. ಒಂದು ನೆಲ ಅನ್ನುವಂಥ ಪುಸ್ತಕ, ಅದರಲ್ಲಿ ಬರುವಂಥ ಚುರುಮುರಿಯ ಅನ್ನುವಂಥ ಒಂದು ಕಥೆ ಇದೆ.
ಇದನ್ನು ರಬಕವಿಯ ಸುಪ್ರಿಯಾ ನಿಪ್ಪಾಣಿಯವರು ತುಂಬ ಕುತೂಹಲ ಕೆರಳಿಸುವ ಕತೆ ಅನ್ನುವ ಕಾರಣದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದರ ಮುಖ್ಯ ಪಾತ್ರದಲ್ಲಿ ನೀನಾಸಂ ಮತ್ತು ರಂಗಾಯಣದ ಪ್ರಸಿದ್ಧ ನಟ, ತಮ್ಮ ನಟನೆಗಾಗಿ ಅನೇಕ ಪ್ರಶಸ್ತಿಗಳನ್ನು ಗಳಿಸಿಕೊಂಡಂಥ ಮತ್ತು ಕಾಂತಾರ ಚಲನಚಿತ್ರದಲ್ಲಿ ಪೋಷಕ ಪಾತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ಮಹಾದೇವ್ ಹಡ್ಪದವರು ಇಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಚುರುಮುರಿಯ ಅಂದರೆ ಚುರುಮುರಿ ಮಾರುವವನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದಕ್ಕೆ ಪೋಷಕಳಾಗಿ ಮುಖ್ಯ ಪಾತ್ರದಲ್ಲಿ ನಾನು ಅಂದರೆ ಡಾಕ್ಟರ್ ಶಾರದಾ ಮುಳ್ಳೂರು, ಸಾಹಿತಿ ಜಮಖಂಡಿ, ನಾನು ಅಭಿನಯಿಸಿದ್ದೇನೆ. ಇಲ್ಲಿ ಮುಖ್ಯವಾಗಿ 3 ಜನ ಮಹಿಳೆಯರು, ಅಂದರೆ ಕತೆ ಬರೆದಂಥವರು, ನಿರ್ಮಾಣ ಮಾಡಿದಂಥ ಸುಪ್ರಿಯಾ, ಕತೆ ಬರೆದಂಥ ನೀಲ್ಗಂಗಾ ಮತ್ತು ಮುಖ್ಯ ಪಾತ್ರದಲ್ಲಿ ಇರ್ತಕ್ಕಂಥ ನಾನು ಶಾರದಾ, ಈ 3 ಜನ ಮಹಿಳೆಯರೇ ಆಗಿರುವುದು ಒಂದು ವಿಶೇಷವಾಗಿದೆ. ಈ ಇಡೀ ಚಲನಚಿತ್ರ ಈ ಜಮಖಂಡಿ ಭಾಗದಲ್ಲಿ ಚಿತ್ರೀಕರಣಗೊಂಡಿದ್ದು, ಜಮಖಂಡಿಯ ವಿಶೇಷ ಪರಿಸರವನ್ನು, ಇಲ್ಲಿಯ ನಿಸರ್ಗ ಸೌಂದರ್ಯವನ್ನು, ಇಲ್ಲಿಯ ಕೆರೆ, ಗಿಡ ಇವುಗಳನ್ನೆಲ್ಲವನ್ನು ಕೇಂದ್ರೀಕರಿಸಿ ಚಿತ್ರವನ್ನು ಮಾಡಲಾಗಿದೆ. ಮತ್ತು ಇದೊಂದು ನಡೆದಂಥ ನೈಜ ಘಟನೆ. ನೀಲ್ಗಂಗಾ ಅವರಿಗೆ ನೈಜವಾಗಿ ಬರ್ತಕ್ಕಂಥ ಚುರುಮುರಿಯವನ ಪಾತ್ರದಲ್ಲಿ ವಿಶೇಷ ಕಂಡು ಅವರು ಬರೆದಂಥ ಕತೆ ನೈಜವಾಗಿರುವಂಥದ್ದು. ಮತ್ತು ಈ ಪಾತ್ರದಲ್ಲಿ ನಾವು ಸ್ಥಳೀಯ ಕಲಾವಿದರಾದಂಥ ಪುಂಡ್ಲಿಕ್ ಭಜಂತ್ರಿಯವರ ಶಹನಾಯಿ ವಾದನವನ್ನು ಇಡಿಯಾಗಿ ತೆಗೆದುಕೊಂಡಿದ್ದೇವೆ. ಚುರುಮುರಿ ಮಾರುತ್ತಾ ಹೊರಟಾಗ ಅಲ್ಲಿ ಕಲ್ಲೊಳ್ಳಿಯ ದೇವಸ್ಥಾನದಲ್ಲಿ ಪುಂಡ್ಲಿಕ್ ಭಜಂತ್ರಿಯವರು ಬಾರಿಸ್ತಕ್ಕಂಥ ಶಹನಾಯಿ ಮತ್ತು ಡೋಲಕ್ದವರು ಅವರೆಲ್ಲರನ್ನ ಕೇಂದ್ರೀಕರಿಸಿದ್ರು. ಅಂದರೆ ಸ್ಥಳೀಯವಾಗಿ ಕಲಾವಿದರಿಗೆ ಒಂದು ದೊಡ್ಡ ಪರದೆಯಲ್ಲಿ ಕಾಣಿಸಬೇಕು ಅನ್ನುವಂಥ ಒಂದು ನಮ್ಮ ಅಭಿಲಾಷೆ. ಅಂದರೆ ಇಲ್ಲಿಯ ಕಲಾ ಪ್ರತಿಭೆಗಳು ಹೇಗಿದ್ದಾರೆ, ಇಲ್ಲಿಯ ಚಲನಚಿತ್ರ ತಂತ್ರಜ್ಞರು ಹೇಗಿದ್ದಾರೆ ಮತ್ತು ಇಲ್ಲಿಯ ಪಾತ್ರವನ್ನು ಅಭಿನಯಿಸಬಲ್ಲವರು ಇದ್ದಾರೆ ಅನ್ನೋದನ್ನು ತೋರಿಸ್ಬೇಕಾಗಿದೆ. ಏಕೆಂದರೆ ಇಲ್ಲಿ ಈ ನಿಮಗೆಲ್ಲ ಗೊತ್ತಿರುವಂತೆ ಈ ಜಮಖಂಡಿ ಭಾಗ ಪಾರಿಜಾತಗಳ ನಾಡು. ಇಲ್ಲಿ ಅಪ್ಪಲಾಲ್ ನದಾಫ್ರಂಥ ಪ್ರಸಿದ್ಧ ಪಾರಿಜಾತ ಕಲಾವಿದರಾಗಿದ್ದಾರೆ, ಪ್ರಕಾಶ್ ಕಡ್ಪಟ್ಟಿಯವರಂಥ ರಂಗಭೂಮಿ ನಟರಾಗಿದ್ದಾರೆ. ಇದಲ್ಲದೆ ಪ್ರಗತಿ ಪಂಥದ ಸಾಹಿತಿಗಳಾದಂಥ ವಜ್ರಮಟ್ಟಿಯವರು ಇದ್ದಾಗ, PV ವಜ್ರಮಟ್ಟಿಯವರಿದ್ದಾಗ ಈ ಬಸವ ಭವನದಲ್ಲಿ ಸಂಸ್ಕೃತ ನಾಟಕಗಳನ್ನು ಕೂಡ ತರಿಸಿದ್ರು. ಆ ಪರಂಪರೆ ಜಮಖಂಡಿಗಿದೆ. ಸಂಗೀತ, ಸಾಹಿತ್ಯ, ಕಲೆ, ಅದಲ್ಲದೆ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಗುರುತಿಸಿಕೊಂಡಂಥ ಜಮಖಂಡಿ ಇವತ್ತು ಚಲನಚಿತ್ರರಂಗದಲ್ಲಿ ವಿಶೇಷವಾಗಿ ದಾಪುಗಾಲು ಹಾಕ್ತಾ ಇದೆ. ಈ ಮುಂಚೆಯೇ ಸುಶೀಲ್ ಮೊಕಾಶಿ ಅವರಿರ್ಬೋದು, ಶಿವು ಜಮಖಂಡಿ ಅವರಿರ್ಬೋದು, ಇಡೀ ಚಿತ್ರವನ್ನು ಜಮಖಂಡಿಯಲ್ಲೇ ಆತ್ಮ ಅನ್ನುವಂಥ ಚಿತ್ರ ಸುಶೀಲ್ ಮೊಕಾಶಿ ಅವ್ರದ್ದಿರ್ಬೋದು, ಶಿವು ಜಮಖಂಡಿಯವರ ನನ್ನ ನಿನ್ನ ಪ್ರೇಮಕಥೆ ಅನ್ನುವಂಥ ಚಲನಚಿತ್ರ ಇರ್ಬೋದು, ಮತ್ತು ಸುನೀಲ್ ಮೊಕಾಶಿ ಅವರು ಜಮಖಂಡಿಯವರು ಇಲ್ಲೇ ಮಲ್ಲಯ್ಯನಗುಡಿ ಓಣಿಯಲ್ಲಿ ಇದ್ದಂಥವ್ರು, ರಾಮದೇವ್ ಗಲ್ಲಿಯಲ್ಲಿದ್ದಂಥ ನೀಲ್ಗಂಗಾ ಅವರು, ರಾಮೇಶ್ವರ ಕಾಲನಿಯಲ್ಲಿರ್ತಕ್ಕಂಥ ಶಿವು ಜಮಖಂಡಿಯವರು. ಅಂದರೆ ಈ ಥರ ನಮ್ಮ ಸುತ್ತಮುತ್ತಲಿನಲ್ಲೇ ಈ ಥರ ಪ್ರತಿಭೆಗಳಿವೆ ಅನ್ನೋದು ನಮಗೇನು ಅನಿಸುತ್ತೆ ಅಂದರೆ, ಅರೇ ನಮ್ಮ ಮಗ್ಲನ ಹಿತ್ತಲ ಗಿಡದಾಗ ಇಷ್ಟು ದೊಡ್ಡ ಅಮೃತ ಇಟ್ಕೊಂಡು ಕುಂತಿದ್ವೇನೋ, ನಮ್ಮ ಕಣ್ಮುಂದೆ ನಮ್ಮ ಕಿಶೆದಾಗ ರತ್ನ ಇದ್ದಿದ್ದ ಗೊತ್ತಾಗಲಿಲ್ಲಲ್ಲ ಅನ್ನುವಂಗೆ ಇದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಈ ಜಮಖಂಡಿಯಲ್ಲಿ ನಾವು ಏನಂದ್ರೆ ಬಾಲ್ಯದಿಂದಲೂ ಕಟ್ಟಿಕೊಟ್ಟ ಈ ಸಾಂಸ್ಕೃತಿಕತೆ ಏನೈತಲ್ಲ, ಅದು ನಮ್ಮಲ್ಲಿ ಈ ಥರ ಕೆಲಸ ಮಾಡ್ತೈತಿ. ಇದನ್ನು ಭಾಳ ಜನ ಮೆಚ್ಕೋತಾರೆ, ಹೊರಗಿನವರು ಕೂಡ. ಇದಕ್ಕೆ ಎಷ್ಟು ಬೆಂಬಲಿಸ್ತಾರಂದ್ರೆ ಜಯಂತ್ ಕಾಯ್ಕಿಣಿಯವರು ಕೂಡ ಇದಕ್ಕೆ ಶುಭಾಶಯವನ್ನು ಕೋರ್ಯಾರ. ಖ್ಯಾತ ಚಿಂತಕರಾದಂಥ ರಾಮಚಂದ್ರಪ್ಪ ಬರಗೂರವರು ಕೂಡ ಈ ಚಲನಚಿತ್ರಕ್ಕೆ ಶುಭಾಶಯವನ್ನು ಕೋರಿದ್ದಾರೆ. ಅನೇಕ ಜನ ಅತ್ತಿಂದ ಅಂದರೆ ಈ ಸದ್ಯ ಇಲ್ಲಿ ಸುವರ್ಣ ಟಾಕೀಸ್ನಲ್ಲಿ ಮತ್ತು ವಿಜಾಪುರದ ಟಾಕೀಸ್ ಮತ್ತು ಬೆಳಗಾವಿ ಮತ್ತು ಬೆಂಗಳೂರಿನಲ್ಲಿ ಏಕಕಾಲದಲ್ಲಿ ಅಂದರೆ ಅನೇಕ ಕಡೆಗಳಲ್ಲಿ ಅದು ಆ್ಯಕ್ಚುಲಿ 40 ಟಾಕೀಸ್ಗಳನ್ನ ಬುಕ್ ಮಾಡಿದೆ. ಈ ಸದ್ಯ 4 ಚಲನಚಿತ್ರ ಮಂದಿರಗಳಲ್ಲಿ, ಬೆಂಗಳೂರಿನಲ್ಲಿ 2 ಮಾಲ್ಗಳಲ್ಲಿ ಈ ಚಲನಚಿತ್ರ ಪ್ರದರ್ಶನಗೊಳ್ತಾ ಇರೋದು ನಮಗೆಲ್ಲ ಖುಷಿಯ ವಿಚಾರ. ಅಂದರೆ ನಮ್ಮ ಭಾಗದ ಭಾಷೆಯಿಂದ, ನಮ್ಮ ಭಾಗ ಅನ್ನೋದಕ್ಕಿಂತ ನಮ್ಮ ಭಾಗದವರೆಲ್ಲ ದುಡಿಯೋಕೆ ಅಲ್ಲೇ ಇದಾರೆ, ಅವರೆಲ್ಲರೂ ಹೋಗಿ ಈ ಚಲನಚಿತ್ರವನ್ನು ನೋಡ್ತಾರೆ. ಅದಕ್ಕಾಗಿ ಇಲ್ಲಿಯ ಜನತೆ ನಮ್ಗೆ ಇದಕ್ಕೆಲ್ಲ ಭಾಳ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಇದು ಚಲನಚಿತ್ರ ಎಲ್ಲ ಶೂಟಿಂಗ್ ಆಗಿದ್ದು ರಬಕವಿ, ಮಾಲಿಂಗ್ಪುರ್, ಬನಹಟ್ಟಿ, ಜಮಖಂಡಿ, ಕಲ್ಲೊಳ್ಳಿ. ನಾವು ಈ ಒಂದು 30 ಕಿಲೋಮೀಟ್ರ್ ಏರಿಯಾ ಬಿಟ್ಟರೆ ಹೊರಗೆ ದಾಟಿಲ್ಲ. ಈ ರೀತಿಯಾಗಿ ಈ ಚಲನಚಿತ್ರ ಇಲ್ಲಿ ನಿರ್ಮಾಣವಾಗಿದೆ. ಇದಕ್ಕೆ ಜಮಖಂಡಿಯ ಎಲ್ಲ ಜನತೆ ಮತ್ತು ನಮ್ಮ ಶಿಕ್ಷಣ ಇಲಾಖೆಯವರೆಲ್ಲ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಕಲಾವಿದರು ಇಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಾರ, ಎಲ್ಲ ಕಲಾ ಪೋಷಕರು. ಹಾಗಾಗಿ ಇದನ್ನು ಬೆಂಬಲಿಸಿದ್ರಿಂದ ಇಲ್ಲಿಯವರೆಗೆ ನಮ್ಗೆ ಅದು ಇವತ್ತಿನ ತಾವು ನೋಡಿರ್ಬೋದು. ಫಿಲ್ಮ್ ಕೌನ್ಸಿಲ್ನಲ್ಲಿ ಕೂಡ ಇದು ಚರ್ಚೆಯಾಗಿ, ಫಿಲ್ಮಿಂಗ್ ಕೌನ್ಸಿಲ್ ಅಂತ ಒಂದಿದೆ ಅಲ್ಲ, ಅಲ್ಲಿ ಇವತ್ತು ಚರ್ಚೆ ಆಗಿದೆ. ಆ ಚರ್ಚೆಯನ್ನು ಕೂಡ ತಮ್ಗೆ ವಿಡಿಯೋ ಮೂಲಕ ನಾನು ಬಿಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಅಲ್ಲದೆ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ವಿಜಯಲಕ್ಷ್ಮಿ ಚೌಧರಿ ಅವರು ಕೂಡ ಈ ಚಿತ್ರಕ್ಕೆ ಶುಭ ಕೋರಿ ತಮ್ಮ ವಿಡಿಯೋವನ್ನು, ಕ್ಲಿಪ್ಪಿಂಗ್ಸನ್ನು ಬಿಟ್ಟಿದ್ದಾರೆ. ಮತ್ತು ಅವರು ಬೆಂಗಳೂರಿನಲ್ಲಿ ಚಲನಚಿತ್ರ ನೋಡಲಿಕ್ಕೆ ನಮ್ಮೊಂದಿಗೆ ಇರಲಿದ್ದಾರೆ.
ಜಾಗತಿಕ ಮಟ್ಟದೊಳಗೆ ಕಲೆ, ಸಾಂಸ್ಕೃತಿಕ, ಕ್ರೀಡೆ ಮತ್ತಿತರ ಕ್ಷೇತ್ರಗಳಲ್ಲಿ ಅದ್ಭುತ ಸಾಧನೆಯನ್ನು ಮಾಡೈತಿ. ಪ್ರಪಂಚ ನಕ್ಷೆ ಒಳಗೆ ಜಮಖಂಡಿ ತನ್ನ ಸ್ಥಾನವನ್ನು ಗಿಟ್ಟಿಸ್ಕೊಂಡೈತಿ. ಅಂತಹ ಪ್ರತಿಭಾವಂತರು ಇರುವಂತಹ ನಾಡು ನಮ್ಮದು. ಈ ನಾಡಿನೊಳಗೆ ಮತ್ತೆ ಪುನಃ ನಾವೀಗ ಚಲನಚಿತ್ರರಂಗದೊಳಗೆ ಒಂದು ಮೈಲಿಗಲ್ಲನ್ನು ನಿಲ್ಲಿಸ್ತಾ ಇರೋದು ಸಂತಸವನ್ನು ತರುವಂತಹ ವಿಷಯ. ಶ್ರೀಮತಿ ಡಾಕ್ಟರ್ ಶಾರದಾ ಮುಳ್ಳೂರವರು ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಮಿಂಚಾರ ಅಂತ ಹೇಳೋದ್ರ ಜೊತೆಗೆ ವಿವಿಧ ಎಲ್ಲ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಯನ್ನು ಮಾಡ್ಯಾರ. ಅವರು ಸಾಹಿತ್ಯ ಹೆಂಗೆ ಬರ್ದಾರ ಅನ್ನೋದಕ್ಕೆ ಒಂದು ಯೂನಿವರ್ಸಿಟಿ ಅವ್ರು ಬರೆದಿರುವಂತಹ ಟೆಸ್ಟ್ ಒಂದು ಪುಸ್ತಕವನ್ನು ಟೆಸ್ಟನ್ನಾಗಿ ಪರಿಗಣಿಸೈತಿ, ಪಠ್ಯ ವಸ್ತುವನ್ನಾಗಿ ಪರಿಗಣಿಸೈತಿ. ಅಂದ್ರೆ ಅದು ಸಾಮಾನ್ಯ ಮಾತಲ್ಲ. ಅಲ್ಲೊಂದು ಪಠ್ಯಪುಸ್ತಕ ರಚನಾ ಸಮಿತಿ ಅಂತ ಇರ್ತೈತಿ, ಅಲ್ಲೆಲ್ಲ ನುರಿತ ಮಹಾಶಿಕ್ಷಣ ತಜ್ಞರಿರ್ತಾರೆ. ಅವರೆಲ್ಲರೂ ಅವಲೋಕನ ಮಾಡಿದಾಗ ಇದು ಪುಸ್ತಕ ಮಕ್ಕಳಿಗೆ ಕಲಿಸಲಿಕ್ಕೆ ಯೋಗ್ಯ ಅನ್ನೋದನ್ನು ಗೊತ್ತು ಮಾಡಬೇಕಾಗಿತ್ತಂದ್ರೆ.